ಸೀತಾರಾಮಾಭ್ಯಾ ನಮಃ. ಸ್ವಾಹ ವಿಶ್ವ ನೋಡೋರಿಗೆ ಸ್ವಾಹ ವಿಶ್ವನಾಭ್ಯಾ ನಮಃ. ದುರ್ಗಾಯೇ ನಮಃ. ಕ್ಲೀನ್ ಮಾಡ್ಕೊಂಡು ದುರ್ಗಾಯೇ ನಮಃ. ನಮ್ಮ ಇನ್ನೊಂದು ಲೋಟನ ಬಟ್ಲನ್ನು ಕೊಡು. ದುರ್ಗಾಯ ನಮಃ. ಗಣಪತಯ ನಮಃ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Welcome back to S3 vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಎಲ್ರಿಗೂ ಇನ್ನೊಂದು ಸರಿ welcome ಮಾಡ್ತಾಯಿದ್ದೀನಿ. Welcome to our new home. ಈ ವಿಡಿಯೋ ನೋಡ್ತಾ ಇದ್ದಂಗೆ ನಿಮಗೆಲ್ಲ ಗೊತ್ತಾಗಿರುತ್ತೆ ಏನು ಪೂಜೆ ನಡೀತಾ ಇದೆ ಅಂತ ಹೇಳಿ. ಇಲ್ಲಿ ಬಂದು ಮನೆಯದು ಪೂಜೆ ನಡೀತಾ ಇದೆ ಇವಾಗ. ಚಪ್ರ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಗಣಪತಿ ಹೋಮ, ಮನೆಯದು ಶಾಂತಿ ಎಲ್ಲ ಮಾಡಿಸ್ತಾ ಇದ್ದೀವಿ ಒಟ್ಟಿಗೇನೆ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳಿರೋದ್ರಿಂದ ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಇವಾಗ ಗೊತ್ತಾಗಿರುತ್ತೆ ನಿಮಗೆ ನಾನು ಯಾಕೆ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ. ಇಲ್ಲಿ ನಮ್ಮನೆಯವರು, ಮೇಘ ಆಂಟಿ, ನಮ್ಮ ಅತ್ತಿಗೆ, ಅಮ್ಮ ಎಲ್ಲರೂ ಇದ್ದೀವಿ. ಎಲ್ಲರೂ ಇವಾಗ ಚಪ್ರ ಪೂಜೆ ನಡೀತಾ ಇದೆ. ಎಲ್ಲರೂ ಒಂದೊಂದು ಕಂಬಕ್ಕೆ ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ನನ್ನ ಕೈಲಿ ಈ ಕಂಬಕ್ಕೆ ಪೂಜೆ ಮಾಡಿಸ್ತಾ ಇದ್ದಾರೆ. ನಾನು ಕೂಡ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಆಚೆ ಕಡೆ ಲೈಟ್ ಇರಲಿಲ್ಲ, ಅದಕ್ಕೆ ಪಾಪ ಬಂಟಿಯವ್ರು ನನಗೆ ಟಾರ್ಚ್ ಹಾಕ್ತಾಯಿದ್ದಾರೆ ಪೂಜೆ ಮಾಡಲಿಕ್ಕೆ ಅಂತ. ಎಲ್ಲರೂ ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡಿ ಮಾಡಿ ಟಯರ್ಡ್ ಆಗಿರೋದ್ರಿಂದ ಮುಖದಲ್ಲಿ ನಗುನೇ ಹೋಗ್ಬಿಟ್ಟಿತ್ತು. ಸೊ ಪೂಜೆ ಮಾಡ್ಬೇಕಾದ್ರೆ ನನಗೂ ಸ್ವಲ್ಪ ಟಯರ್ಡ್ ಅನಿಸ್ತಾಯಿತ್ತು. ಇಲ್ಲಿ ಬಂದು ಕೆಲಸ ಮಾಡಿ ಮತ್ತೆ ಅಲ್ಲಿ ಹೋಗಿ ವಾಪಸ್ ಇಲ್ಲಿ ಬಂದು ಪೂಜೆ ಮಾಡ್ತಾಯಿದ್ದೀವಿ ಇವಾಗ. ನಮ್ಮನೇಲಿ ಏನೇ ಪೂಜೆ ಮಾಡಬೇಕಾದ್ರೂ ನಮ್ಮ ಸಪೋರ್ಟಿಗೆ ಅಂತ ಇವರು ಮೇಘ ಆಂಟಿ ಇರ್ತಾರೆ. ಎಲ್ಲ ಪೂಜೆಗೂ ನಮಗೆ ಚೆನ್ನಾಗಿ ಹೆಲ್ಪ್ ಕೂಡ ಮಾಡ್ತಾರೆ. ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ಒಂದೊಂದೇ ನನಗೆ ಕಲಿಯೋ ಥರ ಹೇಳ್ಕೊಡ್ತಾ ಇರ್ತಾರೆ ಆಂಟಿ. ಇವಾಗ ಆಂಟಿದು ಮತ್ತು ನಮ್ಮ ಅತ್ತಿಗೆದು ಪೆಂಡಿಂಗ್ ಇತ್ತು, ಅವರಿಬ್ಬರು ಪೂಜೆನ ಮಾಡ್ಕೋತಾ ಇದ್ದಾರೆ.
ಎಲ್ಲ ಮಂಗಲ ಕಾರ್ಯ ನಡಿಬೇಕು ಅಂತ ದೇವತಾ ಆರಾಧನೆ ಮಾಡಿ ಎಲ್ಲರನ್ನ ಪ್ರಾರ್ಥನೆ ಮಾಡಿಕೊಡ್ರಿ. ಹೇಳ್ರಿ. ದೇವಿ ಇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯಭಾಮಿನಿ ವಿವಾಹಂ ಭಾಗ್ಯಂ ಆರೋಗ್ಯಂ ಐಶ್ವರ್ಯಂ ಕುರು ಸರ್ವದಾ.
ನಿಂತ್ಕೊಳ್ಳೋ ನೀನು, ನೀನು ಹೋಗು.
ಮಂಟಪ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಹಾಂ,
ಮನೋರಥಾನ್ ಪ್ರಾರ್ಥಯಾಮಃ.
ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದೇ ಥರ ಒಂದೊಂದು ಮನೆ ಕಟ್ಟುವಂಥ ಯೋಗ ನಮಗೆಲ್ರಿಗೂ ಸದಾ ಸಿಕ್ಕಿ ನಾವೆಲ್ಲರೂ ಅನ್ಯೋನ್ಯವಾಗಿ ಪ್ರೀತಿಯಿಂದ ಇರುವಂಥ ಬಾಂಧವ್ಯವನ್ನು ನಮ್ಮ ಕುಟುಂಬಕ್ಕೆ ಕೊಡಿಯಪ್ಪ ಅಂಥೇಳಿ ನಿಮ್ಮ ಹಿರಿಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು.
ಮಂಟಪ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಮನಸಾ ಲಕ್ಷ್ಮೀನ್ಮಾಭ್ಯೋ ನಮಃ ಪ್ರಾರ್ಥಯಾಮಃ.
ಮನೋರಥಾನ್ ಪ್ರಾರ್ಥಯಾಮಃ.
ಯಾರ ದೃಷ್ಟಿನೂ ನಮ್ಮ ಮನೆ ಮೇಲೆ ಬೀಳ್ದಲ್ಲೇ ಇರಲಿ ಅಂತೇಳಿ ತುಂಬ ಚೆನ್ನಾಗಿ ಪೂಜೆ ಮಾಡಿಸಿದ್ರು. ನಾವೆಲ್ಲ ಆರತಿ ಮಾಡಿ ಒಳಗಡೆ ಬಂದು, ಇದು ನಮ್ಮ ಮನೆ ದೇವರು. ಮನೆ ಮುಂದೆ ಚಪ್ರ ಹಾಕಿ ಮನೆಗೆ ನಾಂದಿ ಕರೆದು ದೊಡ್ಡೋರಿಗೆಲ್ಲ ಪೂಜೆ ಮಾಡಿ ಈ ಥರ ಪೂಜೆಗಳು ಮಾಡಿಸ್ಬೇಕಂದ್ರೆ ಎಷ್ಟು ಅದೃಷ್ಟ ಮಾಡಿರಬೇಕಲ್ವ. ನಾವು ಕೂಡ ಈ ಥರ ಪೂಜೆಗಳು ಕುತ್ಕೊಂಡು ಪೂಜೆ ಮಾಡಿಸ್ತಿದ್ದೀವಿ ಅಂದರೆ ಅದೃಷ್ಟ ಮಾಡಿದ್ದೀವಿ. ನಾನು ಅದೃಷ್ಟ ಮಾಡಿರೋದಕ್ಕೆ ಶೇಷು ಅವರೇ ಕಾರಣ. ಒಂದು ಕಡೆ ಗಣಪತಿ ಪೂಜೆ ಮಾಡಿಸ್ತಾಯಿದ್ರು ಒಳಗಡೆ. ಇಲ್ಲಿ ನಾವು ಬಂದುಬಿಟ್ಟು ನವಗ್ರಹ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಕೊಡ್ತಾಯಿದ್ದಾರೆ ನಮ್ಮ ಕಡೆಯಿಂದ. ನಾವು ಇವ್ರ ಜೊತೆ ಮೂರನೇ ಸತಿ ಈ ಪೂಜೆ ಕುತ್ಕೊಂಡಿರೋದು.
ನಾನು ವೇರ್ ಮಾಡಿರೋ ಸ್ಯಾರಿ ನೀವು ಆಲ್ರೆಡಿ ನೋಡಿರ್ತೀರ. ತಿರುಪತಿಗೆ ಹೋದಾಗ ಇದನ್ನು ನಾನು ವೇರ್ ಮಾಡಿದ್ದೆ. ಇದು ನನಗೆ ಶೇಷು ಅವರು ಕೊಡಿಸಿದ ಸೀರೆ, ಅದಕ್ಕೆ ಇದೊಂಥರ ಸ್ಪೆಷಲ್. ಅದಕ್ಕೆ ನಾನು ಪೂಜೆಗೆ ಇದನ್ನೇ ಹಾಕ್ಕೋಬೇಕಂತೇಳಿ ಹಾಕ್ಕೊಂಡಿದ್ದೀನಿ. ನನಗಂತೂ ಈ ಅಲಂಕಾರ ಮಾಡಿರೋದು ಎಷ್ಟು ಇಷ್ಟ ಆಗಿದೆ ಅಂದರೆ, ಹೂವಿನ ಡೆಕೋರೇಷನ್ ಆಗಿರ್ಬೋದು, ಬೇರೆ ಕಡೆ ಎಲ್ಲ ಹಾಕಿರೋದಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾ ನಮ್ಮನೆ ಒಂಚೂರು ಮಂತ್ರಾಕ್ಷ ಇಸ್ಕೊಂಬರ.
ಮೇಲ್ಗಡೆ ರೂಮಲ್ಲಿ ಪುಟ್ಟವ್ರಿಗೂ ಒಂದು ಪೂಜೆ ಮಾಡಿಸ್ತಾಯಿದ್ರು. ಈ ಪೂಜೆ ಏನಂತ ನನಗೂ ಅಷ್ಟೊಂದು ಗೊತ್ತಾಗಲಿಲ್ಲ. ಸೊ ಮೇಲ್ಗಡೆ ಅವ್ರಿಗೂ ಒಂದು ಪೂಜೆ ಮಾಡಿಸ್ತಾಯಿದ್ರು. ಎಲ್ಲರಿಗೂ ಒಬ್ಬೊಬ್ರಿಗೂ ಒಂದೊಂದು ಕಡೆ ಪೂಜೆ ಮಾಡಿಸ್ತಾಯಿದ್ರು. ನಾವು ಇದನ್ನು ನೋಡೋಕ್ಕಾಗ್ತಿರ್ಲಿಲ್ಲ, ಅವ್ರು ಬಂದು ನಮ್ಮ ಪೂಜೆ ನೋಡೋಕ್ಕಾಗ್ತಾಯಿರಲಿಲ್ಲ. ಎಲ್ಲ ವೀಡಿಯೋ ಕ್ರೆಡಿಟ್ಸು ಎಲ್ಲನೂ ಹೋಗಬೇಕಾಗಿರೋದು ಬಂಟಿ ಅವರಿಗೆ. ಅವರೇ ಎಲ್ಲರದು ವೀಡಿಯೋಗಳನ್ನ ಮಾಡಿ ಫೋಟೋಗಳನ್ನೆಲ್ಲ ತೆಗ್ದಿರೋದು. ಯಾಕಂದರೆ ನಾವು ಪೂಜೆಯಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಪಾಪ ಅವರು ನನ್ನ ಶಾನ್ವಿಕನ್ನ ನೋಡ್ಕೊಳ್ಳೋದಾಗಿರ್ಬೋದು, ಈ ಥರ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟು ಹೆಲ್ಪ್ ಮಾಡಿರೋದು ಬಂಟಿಯವರು. ಅದಕ್ಕೆ thank you ಹೇಳ್ತಾಯಿದ್ದೀನಿ.
ಪೂಜೆಗೆ ಬಂದಾಗ ನಿಮ್ದು ಒಬ್ಬರದೇ ಶ್ರದ್ಧೆ ಇತ್ತು ಅಂತ ಗೊತ್ತಾಯ್ತು ಈಗ ಅಲ್ವಾ? ಅವ್ರ ಕೆಲ 500 ರೂಪಾಯಿ ಫೈನ್ ಇಸ್ಕೊಬೇಕು ನೀವು, ಆಯಿತಾ? ನೆಕ್ಸ್ಟ್ ಇದು ಇವತ್ತು ಪ್ರಾರಂಭ ಮಾಡಿದ್ದೀರಾ, ನಾಳೆಯಿಂದ ಈ ಮನೆಯಲ್ಲಿ ದಿನನಿತ್ಯ ಆ ಜಪ ಆಗ್ತಾ ಹೋಗ್ತಾ ಇರ್ಬೇಕು, ಆಯ್ತಾ? ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವತ್ಸಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋದವಿಸ್ಸೇದಸಾದನಂ ಏಕದಂತಾಯ ವಿದ್ಮಹೇ.
ಪೂಜೆ ಎಲ್ಲ ಮುಗಿದ ಮೇಲೆ ಇಲ್ಲಿ ಆಚೆ ಕಡೆ ಅನ್ನದಿಂದ ಬಲಿ ಹಾಕಿಸ್ತಾಯಿದ್ರು. ಆ ಬಲಿ ಹಾಕಲಿಕ್ಕೆ ಇಲ್ಲಿ ಇವಾಗ ರೆಡಿ ಮಾಡ್ಕೊತಾ ಇದ್ದಾರೆ. ನಮಗೆ ಪೂಜೆ ಮಾಡಿಸ್ತಾ ಇರೋರಿಗೆ ಎಷ್ಟು ಪೇಷನ್ಸ್ ಇದೆ ಅಂದರೆ, ಎಷ್ಟು thanks ಹೇಳಿದ್ರೂ ಸಾಲದು. ಏನೇ ತಪ್ಪಾಗಿದ್ರೂ ಇನ್ನೊಂದು ಸತಿ ಅದನ್ನು ಹಾಗೆ ತಿದ್ದು ಮಾಡಿಬಿಟ್ಟು ನಮಗೆ ಹೇಳ್ಕೊಡ್ತಾ ಇದ್ದಾರೆ ಹೆಂಗೆ ಮಾಡಬೇಕು ಏನು ಅಂತ ಹೇಳಿ. ನಾನು ಯಾಕೆ ಇದನ್ನು ಇವಾಗ ರಿವೀಲ್ ಮಾಡ್ತಿಲ್ಲ ಅಂತ ಅಂದರೆ, ಇನ್ನೊಂದು ನೆಕ್ಸ್ಟ್ ಪಾರ್ಟ್ 2 ಬರುತ್ತೆ, ಅದರಲ್ಲಿ ರಿವೀಲ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ರಿವೀಲ್ ಮಾಡ್ತಾಯಿಲ್ಲ. ಆಮೇಲೆ ನಿಮಗೆ ಈ ಮನೆಯದು ಏನಿದೆ ಹೋಮ್ ಟೂರ್ ಅಥವಾ ಬೇರೆದು ಏನಿದೆ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನಮಗಂತೂ ಆ ಗಣಪತಿ ಪೂಜೆ ಅಂದರೆ ಹೋಮದಲ್ಲಿ ಕುತ್ಕೊಂಡು ಸ್ಪೆಕ್ಸ್ ಬೇರೆ ಹಾಕ್ಕೊಂಡಿರಲಿಲ್ಲ, ಹೊಗೆ ಎಲ್ಲ ಕಣ್ಣಿಗೆ ಹೋಗಿ ಎಷ್ಟು ಕಣ್ಣೆಲ್ಲ ಉರಿತಾ ಇತ್ತಂದರೆ ಹೋಗಿ ಮುಖ ತೊಳ್ಕೊಬೇಕು ಅಂತ ಅನಿಸ್ತಾ ಇತ್ತು ನಮಗೆಲ್ರಿಗೂ. ಸೊ ಇವಾಗ ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಇವಾಗ ನಾನು ಇಲ್ಲಿ ಭಕ್ತಿಯಿಂದ ಪೂಜೆಗೆ ರೆಡಿ ಆಗ್ತಾಯಿದ್ದೀನಿ. ಒಂದು ಏನು ಗೊತ್ತಾ, ನಾವೆಲ್ಲರೂ ಇಲ್ಲಿ ಪೂಜೆಗೆ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಪುಟ್ಟು ಬಂಟಿಯವರು ಎಲ್ಲರೂ ಇವಾಗ ಮನೆಗೆ ಬಂದವ್ರಿಗಾಗಲಿ ಮಾತಾಡ್ಸೋದು ಅಥವಾ ಶಾನ್ವಿಕನ್ನ ನೋಡ್ಕೊಳ್ಳೋದು ಇದೆಲ್ಲ ಪಾಪ ಅವರಿಬ್ಬರು ನೋಡ್ಕೊತಾ ಇದ್ದಾರೆ. ಸೊ ಅದಕ್ಕೆ ನಾನು ಟೆನ್ಷನ್ ಇಲ್ದಲೇ ಪೂಜೆನ ಚೆನ್ನಾಗಿ ಖುಷಿ ಖುಷಿಯಿಂದ ನಾನು ಮಾಡ್ತಾಯಿದ್ದೀನಿ. ಏನಾದರೂ ಇವಾಗ ನಾನೇ ಶಾನ್ವಿಕಂಗೆ ನೋಡ್ಕೋಬೇಕು ಅಂತ ಹೇಳಿದ್ರೆ ಕಷ್ಟ ಆಗ್ತಿತ್ತು. ಇಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ನಮ್ಮಮ್ಮ ಶಾನ್ವಿಕನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅವಳು ಅಳ್ತಿದ್ಲು, ಹಠ ಮಾಡ್ತಿದ್ಲು ಅಂತ ಹೇಳ್ಬಿಟ್ಟು ಅವರು ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಬಂದು ಶಾನ್ವಿಕಾಗೆ. ಈ ಪೂಜೆನ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ತನಕ ಮಾಡಿಸಿದ್ದಾರೆ ಅನಿಸುತ್ತೆ ನಮ್ಮ ಕೈಯಲ್ಲಿ. ಇನ್ನು ಈ ಪೂಜೆ ಬಂದು ಶೇಷವ್ರ ಅಪ್ಪ ಅಮ್ಮ ಮಾಡಬೇಕಿತ್ತು. ಯಾಕಂದರೆ ಅವ್ರಿಗೆ ಸ್ವಲ್ಪ ಅಲ್ಲಿ ಹತ್ತಿ ಇಳಿಯೋದೆಲ್ಲ ಕಷ್ಟ ಆಗುತ್ತೆ, ಅವ್ರಿಗೆ ಕಾಲು ನೋವಿದೆ ಅಂತ ಹೇಳಿಬಿಟ್ಟು ಈ ಪೂಜೆನ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ. ಇಲ್ಲ ಅಂದಿದ್ದರೆ ಅವರೇ ಮಾಡಬೇಕಿತ್ತು ಈ ಪೂಜೆ.
ಹಾಗಂತ ಹೇಳಿ ಎಲ್ಲ ಪೂಜೆನೂ ನಾವುಗಳೇ ಮಾಡಲಿಲ್ಲ, ಅವರು ಕೂಡ ಕೆಲವೊಂದು ಪೂಜೆಗಳು ಮಾಡಿದ್ರು, ಕುತ್ಕೊಂಡಿದ್ರು ಪೂಜೆಗೆ. ಕೆಲವೊಂದು ಪೂಜೆಗಳಿಗೆ ನಾವು ಕುತ್ಕೊಂಡಿದ್ವಿ, ಯಾಕಂದರೆ ಅವ್ರಿಗೆ ಕುತ್ಕೊಳ್ಳೋದು ಎದ್ದೇಳೋದು ಆಗ್ತಾ ಇರಲಿಲ್ಲ. ಸೊ ಅವ್ರಿಗೆ ಕಾಲೆಲ್ಲ ಪೇಯ್ನ್ ಇತ್ತು, ಅದಕ್ಕೋಸ್ಕರ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಕೈಲಿ ಮಾಡಿಸ್ತಾ ಇದ್ದಾರೆ. ಈ ಪೂಜೆ ಎಲ್ಲ ಮಾಡಿಸ್ಬೇಕಾದ್ರೆ ನಮಗೂ ಏನೋ ಒಂಥರ ಮನಸ್ಸಲ್ಲಿ ಖುಷಿ ಆಗ್ತಿತ್ತು. ಬಂದರು ನೋಡಿ, ಇವರು ಕೂಡ ಪೂಜೆನ ಇವಾಗ ಮಾಡ್ತಾ ಇದ್ದಾರೆ. ಇವಾಗ ಮೇಲ್ಗಡೆ 2 ರೂಮ್ ಇದೆ, ಸೊ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರಕ್ಕಂತ ಹೋಗ್ತಾ ಇದ್ದಾರೆ. ಇವರು ಇಷ್ಟೋ ತನಕ ಗಣಪತಿ ಹೋಮದಲ್ಲಿ ಕೂತ್ಕೊಂಡಿದ್ರು. ಸೊ ಇವಾಗ ಮೇಲ್ಗಡೆ ರೂಮಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ತುಂಬ ಜನ ಕೇಳ್ತಾಯಿದ್ರು ಎಲ್ರಿಗೂ, ಸೊ ಇವಾಗ ನೀವು ಎಲ್ಲಿದ್ದೀರಾ ಪ್ರೆಸೆಂಟು, ಎಲ್ಲಿದ್ರಿ, ಎಲ್ಲಿಗೆ ಹೋಗಿದ್ದೀರಾ ಅಂತ ಹೇಳಿ. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ಮತ್ತೆ ಯಾವಾಗಾದರೂ ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ತುಂಬ ಜನ ಬೆಳಗ್ಗೆ ಬರಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ತುಂಬ ಜನ ನಮಗೆ ಸಂಜೆನೇ ಬಂದು ಹೆಲ್ಪ್ ಮಾಡಿದರು. ನಮ್ಮಮ್ಮ ಕೂಡ ನಮಗೆ ಸಂಜೆ ಬೇಗನೆ ಬಂದು ನನಗೆ ತುಂಬ ಹೆಲ್ಪ್ ಮಾಡಿದರು. ಮನೆ ಕೆಲಸದಲ್ಲಾಗಲಿ, ಶಾನ್ವಿಕು ನೋಡ್ಕೊಳ್ಳೋದು, ಫುಲ್ ಟೇಕ್ ಕೇರೆಲ್ಲ ಅವ್ರಿಗೆ ಕೊಟ್ಬಿಟ್ಟಿದ್ದೆ ನಾನು ಶಾನ್ವಿಕಂದು. ಮತ್ತು ಇನ್ನೊಂದು ಸ್ಪೆಷಲ್ thanks ಅಂದರೆ ಮೇಘ ಆಂಟಿ ಅವ್ರಿಗೆ. ಏನು ಗೊತ್ತಾ, ಏನೇ ಫಂಕ್ಷನ್ಸ್ ನಮ್ಮನೇಲಿದ್ದರು ನಮಗೆ ಅದು ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಬಂದು ಹೇಳ್ಕೊಡೋದಾಗಲಿ ಮಾಡಿಸೋದಾಗಲಿ ಎಲ್ಲ ಆಂಟಿನೇ ಮಾಡಿಸಿ ಕೊಟ್ಟರು ನಮಗೆ. ಅದಕ್ಕೆ thank you so much aunty. ಈ ಪೂಜೆಗಳೆಲ್ಲ ಆದಮೇಲೆ ನಮಗೆ ನಾವು ಮನೆಯವ್ರು ಏನಿದ್ದೀವಿ ಅವರು ಇಲ್ಲಿ ಮಲ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ನಾವು ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮದು ಹಳೆ ಮನೆ ಏನಿದೆ ಅಲ್ಲಿಗೆ ಹೊರಡಬೇಕು. ಮತ್ತು ಬೆಳಗ್ಗೆ ಎದ್ದು ಎಣ್ಣೆ ಸ್ನಾನ ಎಲ್ಲ ಮಾಡಿ ಮತ್ತು ವಾಪಸ್ 4 o'clockಗೇನೋ ಬರಬೇಕಂತ ಹೇಳಿದರು. ಇದು ಅನ್ನದಿಂದ ಏನು ಬಲಿಗಳು ಹಾಕಿದ್ದಾರೆ ಒಂದೊಂದಕ್ಕೂ ಒಂದೊಂದು ಥರ ಅರ್ಥ ಹೇಳಿದ್ರು. ಸೊ ಇಷ್ಟೊಂದೆಲ್ಲ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಇವಾಗ, ಅಂದರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ ಅಂದ್ಕೊತೀನಿ, ಅಂದರೆ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಕೂಡ ಟ್ರೈ ಮಾಡ್ತೀನಿ ನೋಡೋಣ ನಿಮ್ಗೆ ಹೇಳಲಿಕ್ಕೆ ಅಂತ ಹೇಳಿ. ಈ ಬಲಿ ಯಾಕೆ ಮಾಡಿಸ್ತಾರೆ ಅಂತ ಹೇಳಿದ್ರೆ ಮನೆ ಶಾಂತಿಗೋಸ್ಕರ, ಮನೇಲಿ ನೆಮ್ಮದಿ ಖುಷಿಯಾಗಿರಬೇಕು, ಮತ್ತು ಏನಾದರೂ ವಿಘ್ನಗಳಿದ್ದರೆ ಅದೆಲ್ಲ ಹೋಗಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ತಾರೆ. ನೋಡಿದ್ರಲ್ಲ, ಇಷ್ಟೊಂದೆಲ್ಲ ಇಟ್ಕೊಂಡು ನಾನು ನಿಮಗೆ vlogs ಅಥವಾ ವೀಡಿಯೋಸ್ ಎಲ್ಲ ಏನಿದೆ ಅದನ್ನು ಇಷ್ಟು ದಿನ ಹಾಕೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಬ್ಯಾಕ್ ಟು ಬ್ಯಾಕ್ vlogs ಆಗಲಿ ವೀಡಿಯೋಸ್ ಆಗಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ಅಥವಾ ವೀಕ್ಲಿ 2 to 3 ಇಷ್ಟಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಯಾರೂ ಹಾಕಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ನೋಡ್ದಲೇ ಇರಬೇಡಿ, ನೋಡಿ ಸಪೋರ್ಟ್ ಮಾಡಿ. ಇನ್ಮೇಲೆ ಈ ಥರ ಫಂಕ್ಷನ್ಗಳ ವೀಡಿಯೋ ಬ್ಯಾಕ್ ಟು ಬ್ಯಾಕ್ ನಿಮಗೆ ಬರ್ತಾನೆ ಇರುತ್ತೆ ನಮ್ಮನೆ ಕಡೆಯಿಂದ. ಶೇಷು ಅವ್ರಿಗಂತೂ ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅವ್ರು ಎಷ್ಟು ಸುಸ್ತಾಗಿದ್ರು ಅಂದರೆ ನಾನು ಫಸ್ಟ್ ಟೈಮ್ ಅವ್ರ ಪೂಜೆಲಿ ಇಷ್ಟೊಂದು ಸುಸ್ತಾಗಿರೋದನ್ನ ನಾನು ನೋಡ್ತಾ ಇರೋದು. ಅವರು ಮಧ್ಯಾಹ್ನದಿಂದ ಏನೂ ಊಟ ಕೂಡ ಮಾಡಿರಲಿಲ್ಲ. ಮತ್ತು ನಾವು ಇವಾಗ ಪೂಜೆ ಕೂತ್ಕೋಬೇಕಂತ ಹೇಳಿ ತಿನ್ನೋ ಹಾಗಿರಲಿಲ್ಲ. ಸೊ ಪೂಜೆ ಎಲ್ಲ ಆದಮೇಲೆ ನಾವು ಟಿಫನ್ ತಿನ್ನಬೇಕಿತ್ತು. ಸೊ ಅದಕ್ಕೆ ಅವರು ಇಷ್ಟೊಂದು ಸುಸ್ತಾಗಿ ಕಾಣಿಸ್ತಾ ಇದ್ದಾರೆ, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದಾರೆ.
ಅವ್ರ ಪೂಜೆಯಲ್ಲಿ ನಾನು ಕೋಆಪ್ರೇಟ್ ಮಾಡ್ತಿದ್ದೀನೋ, ನನ್ನ ಪೂಜೆಲಿ ಅವ್ರು ಕೋಆಪ್ರೇಟ್ ಮಾಡ್ತಾಯಿದ್ದಾರೋ ಗೊತ್ತಾಗ್ತಾ ಇರಲಿಲ್ಲ. ಏನಕ್ಕಂದ್ರೆ ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿದ್ವಿ. ಇವಾಗ ಅವ್ರ ಫೇಸಲ್ಲೇ ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಇಷ್ಟೋ ತನಕ ಪೂಜೆ ಗಣಪತಿ ಹೋಮದಲ್ಲಿ ಕೂತ್ಕೊಂಡಿದ್ರು. ಆ ಹೊಗೆಗೆ ಅವ್ರಿಗೆ ಕಣ್ಣಲ್ಲೆಲ್ಲ ಒಂಥರ ಬರ್ನಿಂಗ್ ಥರ ಆಗ್ತಾಯಿತ್ತು. ಸೊ ಸಡನ್ನಾಗಿ ಆಚೆ ಬಂದು ಇಲ್ಲಿ ಪೂಜೆ ಮಾಡಬೇಕಾದ್ರೆ ಅವ್ರಿಗೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಸೊ ಇದಾದಮೇಲೆ ಕೂಡ ಬೆಳಗ್ಗೆ ಕೂಡ ಪೂಜೆಗಳು ನಡೆಯುತ್ತೆ. ಆ ವಿಡಿಯೋಸ್ನ ನಾನು ನಿಮಗೆ ಪಾರ್ಟ್ 2 ಅಲ್ಲಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ?
ಮಮ ಗೃಹ
ಮಮ ಗೃಹ
ರಕ್ಷಣಕಾಲೇ ಗೃಹ ದೋಷ ಪರಿಹಾರ ಅರ್ಥಂ ಇದಂ ಬಲಿಂ ನಿವೇದಯಾಮಿ.
ರಕ್ಷಣಕಾಲೆ ಗೃಹ ದೋಷ ಪರಿಹಾರ ಬಲಿಂ
ತುಳಿಬೇಡಿ, ಅದಕ್ಕೆ
ಬಲಿಂ ಬಲಿಂ ನಿವೇದಯಾಮಿ. ಇದಂ ಗೃಹ ಮಮ ಸಪ್ತಗಿರಿ ನಿವಾಸ ಗೃಹ ರಕ್ಷಂತು ರಕ್ಷಂತು ರಕ್ಷಂತು.
ಸಪ್ತಗಿರಿ ನಿವಾಸ ರಕ್ಷಂತು ರಕ್ಷಂತು.
ಯಾಮಿ. ಇದಂ ಗೃಹ ಮಮ ಸಪ್ತಗಿರಿ ನಿವಾಸ ಗೃಹ ರಕ್ಷಂತು ರಕ್ಷಂತು ರಕ್ಷಂತು.
ಸಪ್ತಗಿರಿ ನಿವಾಸ ರಕ್ಷಂತು ರಕ್ಷಂತು.
ಈ ಪೂಜೆ ಎಲ್ಲ ಆದಮೇಲೆ ಮನೆಗೆ ಒಂದು ದೃಷ್ಟಿ ತೆಗಿತಾರೆ. ನಮಗೆ ಮತ್ತು ಮನೆಗೆಲ್ಲ ಸೇರಿಸಿ ಒಂದು ದೃಷ್ಟಿನ ತೆಗಿತಾ ಇದ್ದಾರೆ ಇವಾಗ.
ಓಂ ನಮಸ್ತುಭ್ಯಂ ರಚೋಯಂ ನ ಚ ಸರ್ಪಭಯಂ ನ ಚ ವ್ಯಾಘ್ರಭಯಂ ಯಸ್ಯಾಪಮೃತ್ಯಂ ನ ಚ ಮೃತ್ಯುಃ.
ನನಗೆ ಗೊತ್ತಿರಲಿಲ್ಲ ಇದು ಸರ್ಪ್ರೈಸ್, ಇದು ನನ್ನ ಕೈಲಿ ಮಾಡಿಸ್ತಾರೆ ಅಂತ ಹೇಳಿಬಿಟ್ಟು.
ಆ ಕಡೆಗೆ ಎಡಗೈ, ಆ ಕಡೆಗೆ ಎಡಗೈ, ಈ ಕಡೆ ಈ ಕಡೆಗೆ ಎಡಗೈ, ಈ ಕೈ ಆ ಕಡೆ ಬಲಗೈ.
ನನಗೆ ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು.
ಇಲ್ಲಿ ಹೊಡಿಬೇಕು.
ಕ್ಲೀನಾಗಿ ಇದೆಲ್ಲ ಮಾಡ್ಕೊ.
ನೀರು ಮಾಡ್ಕೊ ನೋಡಿ ಹೀಗೆ. ಹಾಂ, ಬಲಗೈ. ಹಾಂ,
ಇಡು, ಕ್ಲೀನಾಗಿ ಇಡು.
ವಾಸ್ತು ಪದೇ ಬದಿದಾನಿ. ಹಾಂ, ಒಂದು ಇಂಚು ಒಳಗಡೆ ಹೋಯ್ತಲ್ವಾ? ಗೋಡೆ
ಗೋಡೆ ಒಂದು ಇಂಚು ಆ ಗೋಡೆನ ಹೊರಗಡೆ ಬರುತ್ತೆ, ಗೋಡೆನೇ ದಬ್ಬಿಡುತ್ತೆ.
ಬರುತ್ತಾ? ಹಾಂ, ಎಡಗೈ. ಎಲ್ಲ ಕೈ ತೊಳ್ಕೊಂಡು ಕೈ ಕಾಲು ತೊಳ್ಕೊಬೇಕು.
ನಾನು ಗೋಡೆ ಕೈ ಹೊಡೆದಿದ್ದಕ್ಕೆ ಎಲ್ಲರೂ ನಗ್ತಾಯಿದ್ರು, 1 ಇಂಚ್ ಒಳಗಡೆ ಹೋಯ್ತಲ್ವ ಗೋಡೆ ಅಂತ ಹೇಳಿ. ಇದೇನಿದೆ ಶಾಣದ್ದು ಪುಟಾಣಿ ಕಾಲಿಗೆ ನಾನು ರಾತ್ರಿ ಮಲಗಬೇಕಾದ್ರೆ ಸ್ವಲ್ಪ ಮೆಹಂದಿ ಹಚ್ಚಿದ್ದೆ. ಅದನ್ನು ಬೆಳಗ್ಗೆ ಮುಖಕ್ಕೆಲ್ಲ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಅವ್ರ ದೊಡ್ಡಪ್ಪ ಈ ಥರ ಸೆಲ್ಫಿ ತೊಗೊಂಡಿದ್ದಾರೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.